ಚಂಡಿಕಾಯಾಗದಲ್ಲಿ ಚಲನಚಿತ್ರ ನಟ ಶಿವರಂಜನ್ ಬೋಳನವರ್ ಭಾಗಿ. ದುರ್ಗಾ ಪರಮೇಶ್ವರಿ ದೇವಸ್ಥಾನದಲ್ಲಿ ನಡೆದಂತಹ ಚಂಡಿಕಾಯಾಗದಲ್ಲಿ ದಂಪತಿ ಸಮೇತ ಭಾಗಿಯಾಗಿದ್ದಾರೆ. ಇನ್ನು ನವರಾತ್ರಿಯ ಪ್ರಯುಕ್ತ ನಿರಂತರ ಒಂಬತ್ತು ದಿನಗಳ ಕಾಲ ನಡೆಯಲಿರುವ ಚಂಡಿಯಾಗದಲ್ಲಿ ಚಲನಚಿತ್ರ ನಟರಾದ ಶಿವರಂಜನ್ ಬೋಳನ್ನವರ ದಂಪತಿ ಸಮೇತ ಭಾಗಿಯಾಗಿದ್ದರು. ಧಾರ್ಮಿಕ ದತ್ತಿ ಇಲಾಖೆ ನಿರ್ದೇಶಕರು ಹಾಗೂ ಶ್ರೀ ದುರ್ಗಾ ಪರಮೇಶ್ವರಿ ಅಮ್ಮನವರ ದೇವಸ್ಥಾನದ ಧರ್ಮದರ್ಶಿಗಳಾದ ವೇದಮೂರ್ತಿ ಮಹಾಂತಯ್ಯ ಆರಾದ್ರಿಮಠ ಶಾಸ್ತ್ರಿಗಳ ನೇತೃತ್ವದಲ್ಲಿ ನಡೆಸಲಾಗುತ್ತಿರುವ ಚಂಡಿಯಾಗಕ್ಕೆ ಚಲನಚಿತ್ರ ನಟರಾದ ಶಿವರಂಜನ್ ಬೋಳನವರ್ ಹಾಗೂ ಯುವ ಮುಖಂಡರಾದ ಮಹೇಶ್ ಬೆಲ್ಲದ್ ದಂಪತಿ ಸಮೇತ ಭಾಗಿಯಾಗಿ ಚಂಡಿಯಾಗಕ್ಕೆ ಪೂರ್ಣಾಹುತಿಯನ್ನು ಅರ್ಪಿಸಿದ್ದಾರೆ. ಇದೇ ವೇಳೆ ದುರ್ಗಾ ಪರಮೇಶ್ವರಿ ದೇವಸ್ಥಾನದ ವತಿಯಿಂದ ಗಣ್ಯರನ್ನ ಸನ್ಮಾನಿಸಿ ಶುಭ ಕೋರಲಾಯಿತು.
ದೀರ್ಘಮಾಯಃ ಶತಮಾನಂ ಭವತಿ ಶತಾಯಃ ಪುರುಷಶತೇಂದ್ರಿಯ ಆಯುಷ್ಯತೇಂದ್ರಿಯ ಮೃದುತಿಷ್ಠತೆ ದೀರ್ಘಮಾಯುರಸ್ತ ದಾಂಪತ್ಯ ದೀರ್ಘಮಾಯುರಸ್ತ. ಶ್ರೀ ದುರ್ಗಾ ಪರಮೇಶ್ವರಿ ಅನುಗ್ರಹ ಆಶೀರ್ವಾದ ಸದಾಕಾಲ ಸಿದ್ಧಿರಸ್ತ. ದೀರ್ಘಮಾಯುಃ.